ಈ ಕಥೆಯ ಹೆಸರು ಕಂತ್ರಿ ನರಿ ಮತ್ತು ಹುಂಜ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಮನಮೋಹಕ ಮುಂಜಾನೆ ಸೂರ್ಯನು ಕ್ಷಿತಿಜದಲ್ಲಿ ನಿಧಾನವಾಗಿ ಮೇಲೇರಿ ಬರುತ್ತಿದ್ದನು. ಆ ವೇಳೆಯಲ್ಲಿ ಒಂದು ಹುಂಜ ಒಂದು ಮರದ ಮೇಲೆ ಕುಳಿತು ಸೂರ್ಯೋದಯದ ಆಗಮನವನ್ನು ಸ್ವಾಗತಿಸುತ್ತಿತ್ತು. ಆನಂದದಿಂದ ಕೂಗುತ್ತಿತ್ತು, ಹಾಡುತ್ತಿತ್ತು, ಕುಣಿದಾಡುತ್ತಿತ್ತು. ಸೂರ್ಯನ ಹೊಂಗಿರಣಗಳು ಹುಂಜದ ಮೇಲೆ ಹರಡಿ ಅದರ ಗರಿಗಳು ಬಣ್ಣ ಬಣ್ಣಗಳಿಂದ ಹೊಳೆಯುವಂತೆ ಮಾಡಿದ್ದವು. ಹುಂಜ ಸುಂದರವಾಗಿಯೂ ಆಕರ್ಷವಾಗಿಯೂ ಕಾಣುತ್ತಿತ್ತು. ಆಗ ಅಲ್ಲಿಗೆ ಒಂದು ಹಸಿದ ನರಿ ಬಂದಿತು. ಅದು ಒಳ್ಳೆಯ ಆಹಾರವನ್ನು ಹುಡುಕುತ್ತಿತ್ತು. ಅದು ಮರದ ಮೇಲೆ ಎತ್ತರದಲ್ಲಿ ಕುಳಿತ ಹುಂಜವನ್ನು ನೋಡಿ, ಎಂಥ ಕೊಬ್ಬಿದ ಹುಂಜ ಇದು, ನನಗೆ ಸಿಕ್ಕರೆ ನನಗೆ ಸುಗ್ರಸ ಭೋಜನವಾಗುವುದು. ನನಗೆ ರೆಕ್ಕೆ ಇದ್ದಿದ್ದರೆ ಹಾರಿ ಹೋಗಿ ಹಿಡಿಯಬಹುದಿತ್ತು. ಈ ಹುಂಜ ನನಗೆ ಆಹಾರವಾದರೆ ಎಂತಹ ಆನಂದ. ಆದರೆ ಮೇಲೆ ಕುಳಿತ ಈ ಹುಂಜವನ್ನು ಕೆಳಗೆ ಇಳಿಸುವ ವಿಧಾನ ಹೇಗೆ ಎಂಬುದೇ ನನ್ನ ಸಮಸ್ಯೆ ಎಂದು ವಿಚಾರ ಮಾಡತೊಡಗಿತು. ನರಿ ಸ್ವಲ್ಪ ಹೊತ್ತು ಯೋಚಿಸಿ ಹುಂಜಕ್ಕೆ ಹೀಗೆ ಹೇಳಿತು: ಸ್ನೇಹಿತ ಹುಂಜವೇ, ಸುಪ್ರಭಾತ, ನೀನು ಹೇಗಿದ್ದೀಯ? ನಾನೊಂದು ಶುಭ ಸಮಾಚಾರ ತಂದಿದ್ದೇನೆ. ಜಗತ್ತಿನ ಪ್ರಾಣಿಗಳೆಲ್ಲ ಸಾರ್ವತ್ರಿಕ ಶಾಂತಿಯನ್ನು ಸಾರಿವೆ. ಅವು ತಮ್ಮ ಹಳೆಯ ವೈಷಮ್ಯವನ್ನು ಮರೆತು ಎಲ್ಲರೊಡನೆ ಶಾಂತಿಯಿಂದ ಇರಲು ನಿರ್ಧರಿಸಿದ್ದಾರೆ. ಈಗ ಯಾರು ಯಾರನ್ನೂ ಕೊಲ್ಲುವುದಿಲ್ಲ. ಸ್ನೇಹ ಹಾಗೂ ಸಮಭಾವದ ಆದರ್ಶ ಜಗತ್ತಿನಲ್ಲೆಲ್ಲ ಪಸರಿಸಲಿದೆ. ಆದ್ದರಿಂದ ನೀನು ಕೆಳಗಿಳಿದು ಬಂದರೆ ನಿನ್ನೊಡನೆ ಕೈಕುಲುಕಲು ಇಚ್ಛಿಸುತ್ತೇನೆ ಎಂದಿತು ನರಿ. ನರಿ ಹುಂಜದ ಕಡೆಗೆ ಆಶಾಭಾವನೆಯಿಂದ ನೋಡುತ್ತಾ, ದಯವಿಟ್ಟು ತ್ವರೆ ಮಾಡು, ನಾನು ಇನ್ನೂ ಅನೇಕ ಪ್ರಾಣಿಗಳಿಗೆ ಈ ವಿಚಾರ ತಿಳಿಸಬೇಕಾಗಿದೆ. ಬೇಗ ಕೆಳಗಿಳಿದು ಬಾ, ನಾವು ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುವ, ಜಗತ್ತಿಗೆಲ್ಲ ನಾವೆಲ್ಲ ಶಾಂತಿಯಿಂದ ಇರಬಲ್ಲವೆಂದು ತೋರಿಸೋಣ. ದಯವಿಟ್ಟು ತ್ವರೆ ಮಾಡು. ಶುಭ ಕಾರ್ಯಕ್ಕೆ ಅನುಷ್ಠಾನಕ್ಕೆ ಕಾಲವ್ಯಯ ಮಾಡಬಾರದು ಎಂದು ಬಡಬಡಿಸತೊಡಗಿತು. ಹುಂಜ ನರಿಯ ಸಮಾಚಾರವನ್ನು ಸಮಾಧಾನದಿಂದ ಕೇಳಿತು. ಆದರೆ ತನ್ನ ಸ್ಥಳದಿಂದ ಸ್ವಲ್ಪವೂ ಅಲ್ಲಾಡಲಿಲ್ಲ. ಅದು ನರಿಯ ಯೋಜನೆಯನ್ನು ಅರಿಯದಷ್ಟು ಮೂರ್ಖನಾಗಿರಲಿಲ್ಲ. ಅಷ್ಟರಲ್ಲಿ ಅದಕ್ಕೆ ದೂರದ ಬಯಲು ಪ್ರದೇಶದಲ್ಲಿ ಎರಡು ಬೇಟೆ ನಾಯಿಗಳು ಅತ್ತ ಕಡೆಗೆ ಓಡಿ ಬರುತ್ತಿರುವುದು ಕಾಣಿಸಿತು. ಆಗ ಹುಂಜವು ನರಿಗೆ ಹೀಗೆ ಹೇಳಿತು: ನಿನ್ನಿಂದ ಈ ಸಮಾಚಾರ ಕೇಳಿ ಬಹಳ ಸಂತೋಷವಾಯಿತು. ನಾವು ಪ್ರಾಣಿ ಜಗತ್ತಿನ ಮುಂದೆ ಈ ಆದರ್ಶವನ್ನು ಇಡೋಣ.
ನಾನು ನಿನ್ನೊಡನೆ ಶುಭಾಶಯ ವಿನಿಮಯ ಮಾಡಿಕೊಳ್ಳಲು ಆತುರನಾಗಿದ್ದೇನೆ. ಆದರೆ ಅಲ್ಲಿ ನೋಡು, ಎರಡು ಬೇಟೆ ನಾಯಿಗಳು ನಮ್ಮ ಕಡೆಗೇ ಬರುತ್ತಿವೆ. ಬಹುಶಃ ಅವು ಸಹ ಇದೇ ಸಂದೇಶವನ್ನು ತಂದಿರಬೇಕು. ಅವು ಸಹ ನಿನ್ನೊಡನೆ ಶುಭಾಶಯ ವಿನಿಮಯ ಮಾಡಿಕೊಳ್ಳಲು ಇಚ್ಛಿಸುವವು. ಶೀಘ್ರವೇ ಅವು ಇಲ್ಲಿಗೆ ಆಗಮಿಸುವವು ಎಂದಿತು. ಬೇಟೆ ನಾಯಿಗಳ ಸಮಾಚಾರ ಕೇಳಿ ನರಿಗೆ ನಡುಕ ಬಂದಿತು. ಅದು ತಿರುಗಿ ನೋಡಿದಾಗ ಬೇಟೆ ನಾಯಿಗಳು ಅತ್ತ ಕಡೆ ಓಡಿ ಬರುತ್ತಿರುವುದು ಕಾಣಿಸಿತು. ಅದು ಬುದ್ಧಿವಂತ ನರಿಯಾಗಿತ್ತು. ಅದಕ್ಕೆ ಬೇಟೆ ನಾಯಿಗಳು ಅಲ್ಲಿ ತಲುಪಿದರೆ ನನ್ನನ್ನು ಕೊಲ್ಲುವುದು ನಿಶ್ಚಯವೆಂದು ತಿಳಿಯಿತು. ಅದು ಹುಂಜಕ್ಕೆ, ಈ ಶುಭ ಸಮಾಚಾರವನ್ನು ಅನೇಕ ಪ್ರಾಣಿಗಳಿಗೆ ತಿಳಿಸಬೇಕಾಗಿದೆ. ಈಗ ಬೇಟೆ ನಾಯಿಗಳಿಗಾಗಿ ಕಾಯಲು ಸಮಯವಿಲ್ಲ ಹಾಗೂ ಸಾಧ್ಯವಿಲ್ಲ. ಉಳಿದವರ ಸಲುವಾಗಿ ನಾನು ಶೀಘ್ರವಾಗಿ ಹೋಗಬೇಕು ಎನ್ನುತ್ತಾ ವೇಗವಾಗಿ ಓಡತೊಡಗಿತು. ಜಾಣ ಹುಂಜ, ನರಿಯಣ್ಣ ನಿಲ್ಲು, ಬೇಟೆ ನಾಯಿಗಳು ಶಾಶ್ವತ ಸ್ನೇಹದ ಸಂಕೇತವಾಗಿ ಕೈಕುಲುಕಲು ಆಗಮಿಸಿವೆ ಎಂದು ಅಣುಕು ಧ್ವನಿಯಲ್ಲಿ ಕೂಗಿತು. ಹೀಗೆ ತನ್ನ ಬುದ್ಧಿವಂತಿಕೆಯಿಂದ ಹುಂಜ ತನ್ನ ಪ್ರಾಣವೂ ಉಳಿಸಿಕೊಂಡಿತು. ಸ್ನೇಹಿತರೆ, ಈ ಕಥೆಯ ಸಾರಾಂಶ ಏನೆಂದರೆ, ನಮ್ಮ ಜೀವನದಲ್ಲಿಯೂ ಸಹ ಈ ಕಂತ್ರಿ ನರಿಗಳ ಹಾಗೆ ಅನೇಕರು ಬರುತ್ತಾರೆ. ಆದರೆ ನಾವು ಹುಂಜದ ರೀತಿ ಬುದ್ಧಿವಂತಿಕೆಯಿಂದ ಬದುಕಬೇಕು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎಂಬುದೇ ಈ ಕಥೆಯ ಸಾರಾಂಶ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.